Good morning friends, ಇವತ್ತು ಒಂದು ಡೈಲಿ ವ್ಲಾಗಲ್ಲಿದ್ದೀವಿ ನಾವು. ಸೊ ಒಂದೆರಡು ದಿನದ್ದು ಸೇರಿಸ್ಬಿಟ್ಟು ಒಂದು ಡೈಲಿ ವ್ಲಾಗನ್ನು ಹಾಕ್ತಾ ಇದ್ದೀನಿ. ಬೆಳಗಿನ ಬ್ರೇಕ್ಫಾಸ್ಟ್ಗೆ ಪೂರಿನ ಮಾಡ್ತಾ ಇದ್ದೀನಿ. ಹಾಗೆ ಕೆಲವೊಂದು ದಿನ ಏನಾದರೂ ಡಿಫ್ರೆಂಟಾಗಿ ತಿನ್ನೋಣ ಅಂತ ಅನಿಸ್ತಾ ಇರುತ್ತೆ ಅಲ್ವಾ? ಸೊ ದೋಸೆ, ಚಪಾತಿ, ಪಡ್ಡು, ಉಪ್ಪಿಟ್ಟು ಎಲ್ಲ ತಿಂದು ಬೋರಾದಾಗ ಒಂದೊಂದು ದಿನ ಪೂರಿ ಬಾಜಿ ಅಲ್ವಾ? ಸೊ ಈ ರೀತಿ ನೋಡಿ ಪೂರಿನ ನಾನು ಲಟ್ಸ್ಕೊಂಡು ಈಗ ಕರಿತಾ ಇದ್ದೀನಿ. ಈಗಾಗಲೇ ನಾನು ಸುಮಾರಷ್ಟು ರೀತಿಯ ಪೂರಿ ರೆಸಿಪಿಗಳನ್ನು ಕೂಡ ನನ್ನ ಚಾನಲ್ನಲ್ಲಿ ಪೋಸ್ಟ್ ಮಾಡಿದ್ದೀನಿ. ಮತ್ತು ಕೆಲವೊಂದು ಬಾಜಿಗಳನ್ನು, ಪೂರಿಗೆ ಸೆಟ್ ಆಗುವಂಥ ಬಾಜಿಗಳನ್ನು ಕೂಡ ಪೋಸ್ಟ್ ಮಾಡಿದ್ದೀನಿ. ಈ ರೀತಿ ನೋಡಿ ಚೆನ್ನಾಗಿ ಎಷ್ಟು ಚೆನ್ನಾಗಿ ಉಬ್ಕೊಂಡು ಬಂದಿದೆ ಅಲ್ವಾ? ಬೆಳಗ್ಗೆ ಬೆಳಗ್ಗೆ ಮಾಡ್ತಾ ಇರೋದ್ರಿಂದ ನಾನು ಇದಕ್ಕೆ ಆ್ಯಕ್ಚುಲಿ ಇದನ್ನು ಕೂಡ ಹಾಕಿಲ್ಲ, ಏನು ಮೈದಾ ಕೂಡ ಹಾಕಿಲ್ಲ. ಸೊ ನಾನು ಗೋಧಿ ಹಿಟ್ಟಲ್ಲಿ ಕೆಲವೊಂದಷ್ಟನ್ನು ಮಿಕ್ಸ್ ಮಾಡಿಬಿಟ್ಟು ಈ ಪೂರಿನ ಮಾಡಿದ್ದೀನಿ. ಮತ್ತು ನೋಡಿ ಎಷ್ಟು ಚೆನ್ನಾಗಿ ಒಳ್ಳೆ ಗೋಲ್ಡನ್ ಬ್ರೌನ್ ಆಗಿ ಬೆಳಗ್ಗೆ ಬೆಳಗ್ಗೆ ಈ ರೀತಿ ಪೂರಿ ತಿನ್ನೋದಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಫ್ರೆಂಡ್ಸ್? ಈ ರೀತಿ ನೋಡಿ ಪೂರಿ ಮಾಡಿದ್ದೀನಿ. ಹಾಗೆ ಮಕ್ಕಳಿಗೆ ಇವತ್ತು ಸ್ಕೂಲ್ ಬೇರೆ ಇತ್ತು. ಬೇಗ ಬೇಗ ನಾನು ಬೇಗ ಎದ್ಕೊಂಡು ಇದೆಲ್ಲ ರೆಡಿ ಮಾಡಿದ್ದೀನಿ. ಮತ್ತು ಪೂರಿಗೆ ನಾನು ಮಾವಿನ ಹಣ್ಣಿನ ರಸಾಯನ ಮಾಡಿದ್ದೆ. ಆ್ಯಕ್ಚುಲಿ ಮಾವಿನ ಹಣ್ಣಿನ ಸೀಸನ್ ಈಗ ಮುಗಿತಾ ಬಂತು. ಇನ್ನೇನು ಕೆಲವೊಂದು ಸರಿ ಮಾತ್ರ ಸಿಗ್ತಾ ಇದೆ ಈಗಲೇ. ಸೊ ಮಾವಿನ ಹಣ್ಣಿನ ರಸಾಯನ ಮತ್ತು ಪೂರಿ ಒಂದು ಒಳ್ಳೆ ಕಾಂಬಿನೇಷನ್ನು. ಹಾಗೆ ಇದ್ರ ಜೊತೆಗೆ ಒಂದು ಆಲೂಗಡ್ಡೆ ಬಾಜಿ ಕೂಡ ಮಾಡಿದ್ದೀನಿ. ಸೊ ಸಖತ್ ಟೇಸ್ಟಿಯಾಗಿತ್ತು ಎಲ್ಲದನ್ನು ತಿನ್ನೋದಕ್ಕೆ. ಹಾಗೆ ನಾನು ಮತ್ತು ನೋಡಿ ಈಗ ಮಕ್ಕಳನ್ನ ಸ್ಕೂಲಿಂದ ಕರ್ಕೊಂಡು ಬರೋದಕ್ಕೆ ಅಂತ ಹೋಗ್ತಾ ಇದ್ದೀನಿ. ಅಂದರೆ ಸ್ಯಾಟರ್ಡೆ ಆಗಿರೋದ್ರಿಂದ ಅವರು ಮಧ್ಯಾಹ್ನ ಈಗ ಮನೆಗೆ ಬರ್ತಾರೆ. ಸೊ ಅದಕ್ಕೋಸ್ಕರ ಈಗ ನಾನು ಮಕ್ಕಳನ್ನ ಕರ್ಕೊಂಡು ಬರೋದಕ್ಕೆ ಅಂತ ಹೋಗ್ತಾ ಇದ್ದೀನಿ. ಎಷ್ಟು ಮಳೆ ಇದೆ ಆ್ಯಕ್ಚುಲಿ, ಒಂದು 15 ಡೇಸ್ ಆಯಿತು ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ ಫ್ರೆಂಡ್ಸ್. ಸೊ ನೋಡ್ತಾ ಇರ್ಬೋದು ನೀವು ಇಲ್ಲೆಲ್ಲ ಹೇಗಾಗಿದೆ ಹೇಳ್ಕೊಂಡು. ಹಾಗೆ ನಮ್ಮನೆ ಹತ್ರ ಹೊಳೆ ಎಲ್ಲ ಹೇಗೆ ತುಂಬಿತ್ತು ಹೇಳೋದನ್ನು ಕೂಡ ಆಲ್ರೆಡಿ ನಾನು ಪೋಸ್ಟ್ ಮಾಡಿದ್ದೀನಿ. ನನ್ನ ಗಾರ್ಡನ್ ಗತಿ ಎಲ್ಲ ಏನಾಯಿತು ಹೇಳೋದನ್ನು ಕೂಡ ಅದರಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಮತ್ತು ಈಗ ಬಂದು ಇಲ್ಲಿ ನಾನು ವೇಟ್ ಮಾಡ್ತಾ ಇದ್ದೀನಿ ಬಸ್, ಅಂದರೆ ಮಕ್ಕಳು ಸ್ಕೂಲ್ ಬಸ್ ಬರೋದಕ್ಕೆ ಅಂತ. ಎಷ್ಟು ಮಳೆ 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 ನಾನು ನೋಡಿ ನೋಡಿ ಬೇಜಾರಾಗ್ತಾ ಇದೆ ಫ್ರೆಂಡ್ಸ್. ಯಾಕೆಂದರೆ ಒಂದು ಲಿಮಿಟಲ್ಲಿದ್ದರೆ ಓಕೆ ಅಲ್ವಾ? ಸಿಕ್ಕಾಪಟ್ಟೆ ಮಳೆ ಆಗಿಬಿಟ್ರೆ ಒಂಥರ ನಮಗೆ ಹೊರಗೆ ಹೋಗೋದಕ್ಕೆ ಆಗಲ್ಲ. ಮಳೆ ಮನೆ ಒಳಗಡೆನೆ ಕೂತ್ಕೊಂಡು ಕೂಡ ಬೇಜಾರಾಗತ್ತೆ, ಗೊತ್ತೇ ಇದೆ ಅಲ್ವಾ ಜಾಸ್ತಿ ಮಳೆ ಆಗಿಬಿಟ್ರೆ ಏನಾಗುತ್ತೆ ಹೇಳ್ಕೊಂಡು. ಹಾಗೆ ಈಗ ನೋಡಿ ಮಕ್ಕಳು ಬಂದಿದ್ದಾರೆ. ಸೊ ಅವ್ರನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬ್ಯಾಗನ್ನು ನಾನು ಹಾಕ್ಕೊಂಡಿದ್ದೀನಿ. ಆ್ಯಕ್ಚುಲಿ ಈಗಿನ ಕಾಲದಲ್ಲಿ ಮಕ್ಕಳು ಬ್ಯಾಗ್ ಅಂತೂ ಎಷ್ಟೊಂದು ಭಾರ ಇರುತ್ತೆ ಫ್ರೆಂಡ್ಸ್. ಆ್ಯಕ್ಚುಲಿ ನಮಗೆ ಹೊತ್ಕೊಳ್ಳೋದಕ್ಕೆ ಆಗಲ್ಲ, ಅಷ್ಟು ಭಾರ ಇರುತ್ತೆ. ಟೀಚರ್ಸ್ ಹೇಳ್ತಾರೆ ಎಲ್ಲದನ್ನೂ ತೊಗೊಂಡು ಬರ್ಬೇಕಂತ ಇಲ್ಲ ಹೇಳ್ಕೊಂಡು, ಬಟ್ ಇವ್ರು ಕೇಳ್ತಾರೆ ಮಕ್ಕಳು ಅದು ಬೇಕು ಇದು ಬೇಕು ಹೇಳ್ಕೊಂಡು. ಮತ್ತು ಅದ್ರ ಜೊತೆಗೆ ಕೆಲವೊಂದಷ್ಟು ಇವ್ರದ್ದು ಡ್ರಾಯಿಂಗ್ ಬುಕ್ಗಳು, ರಫ್ ಪಟ್ಟಿಗಳು ಅದೆಲ್ಲ ತುಂಬ್ಕೊಂಡು ಹೋಗ್ತಾರೆ ಫ್ರೆಂಡ್ಸ್. ಎಷ್ಟೊಂದು ಭಾರ ಇತ್ತು. ಹಾಗೆ ಮನೆಗೆ ಬಂದಮೇಲೆ ಡ್ರೆಸ್ ಎಲ್ಲ ಚೇಂಜ್ ಮಾಡಿಬಿಟ್ಟು ಸೃಜನ್ನು ಒಂದು ಬೆಳಗ್ಗೆ ನಾನು ಮಾವಿನ ಹಣ್ಣಿನ ರಸಾಯನ ಮಾಡಿದ್ದೆ ಅಲ್ವಾ, ಸೊ ಅವನು ಒರಟೆನ ಓಪನ್ ಮಾಡಿ ಅದ್ರ ಒಳಗಡೆ ಇರುವಂಥ ಸೀಡನ್ನು ಹಾಕ್ಕೊಳ್ತಾ ಇದ್ದಾನೆ.
ಒಂದು ಮಾವಿನ ಮರನ, ಮಾವಿನ ಗಿಡನ ನಾನು ಬೆಳೆಸಬೇಕು ಹೇಳ್ಕೊಂಡು ಸೊ ಈ ಕವರ್ನಲ್ಲಿ ಹಾಕಿ ಇದು ಮಾಡ್ತಾ ಇದ್ದಾನೆ. ಆಮೇಲೆ ಹೇಗಿದ್ರು ಅದನ್ನು ಬೇರೆದಕ್ಕೆ ಟ್ರಾನ್ಸ್ಫರ್ ಮಾಡಬೇಕು ಅಂದ್ಬಿಟ್ಟು ಈ ಕವರ್ನಲ್ಲಿ ಅವನು ಹಾಕ್ಕೊಂಡು ಅದಕ್ಕೆ ಮೇಲ್ಗಡೆಯಿಂದ ಮಣ್ಣೆಲ್ಲ ಮುಚ್ತಾ ಇದ್ದಾನೆ. ಅವನಿಗೆ ಒಂಥರ ಎಲ್ಲದೂ ಇಂಟ್ರೆಸ್ಟು. ಹಾಗೆ ಸುಜಯ್ ಕೂಡ ಒಂದಷ್ಟು ಮ್ಯೂಸಿಕ್ಕನ್ನು ಹಾಡ್ತಾ ಇದ್ದ.
ಪ ದ ಪ ದ ನಿ ಸ ನಿ ಸ ನಿ ಸ ನಿ ಸ ನಿ ಸ ದ ನಿ ದ ನಿ ದ ನಿ ದ ನಿ ದ ನಿ ಗ ಮ ಪ ದ ನಿ ದ ಪ ಮ ಗ ಮ ಪ ದ ನಿ ದ ಪ ಮ ಗ ಮ ಪ ಮ ಗ ಮ ಗ ರೆ ಸ ರ ಸ ನಿ ದ ನಿ ಸ ದ ದ ನಿ ನಿ ಸ ಸ ಗ ಗ ಮ ಸ ಸ ಗ ಗ ಮ ಮ the the ನಿ ದ ನಿ ಸ ನಿ ಸ ನಿ ದ ನಿ ಸ ನಿ ದ ನಿ ದ ಪ ಮ ಗ ಮ ದ ನಿ ಸ ದ ನಿ ದ ಮ ಪ ಮ ಗ ಮ ಗ ಸ ಗ ಮ ದ ನಿ ಸ ನಿ ದ ಪ ಮ ಗ ಮ ಗ ರೆ ಸ ನಿ ಸ ಗ ಮ ದ ನಿ ಸ ನಿ ದ ಪ ಮ ಗ ಮ ಗ ರೆ ಸ ನಿ ದ ದ ನಿ ನಿ ಸ ಸ ಗ ಗ ನಿ ನಿ ಸ ಸ ಗ ಸ ಸ ಗ ಗ ಮ ಮ the the ಗ ಗ ಮ ಮ the the ನಿ ನಿ ಮ ಮ the the ನಿ ನಿ ಸ ಸ the the ನಿ ನಿ ಸ ಸ ಗ.
ಆ್ಯಕ್ಚುಲಿ ನಾನು ಸುಜಯ್ಗೆ ಗೊತ್ತಾಗದೇ ಇರೋ ರೀತಿಯಲ್ಲಿ ಅದನ್ನು ವೀಡಿಯೋ ಮಾಡಿದ್ದೀನಿ, ಇಲ್ಲ ಅಂದರೆ ಅವನು ಹಾಡಲ್ಲ. ಸೊ ಹಾಗೆ ನಾನು ಬಂದಿರೋದು, ನಾನು ಹಿಂದ್ಗಡೆಯಿಂದ ಬಂದಿರೋದು ಅವನಿಗೆ ಗೊತ್ತಾಗಿರಲಿಲ್ಲ. ಹಾಗೆ ಈಗ ಸೃಜನ್ ನೋಡಿ ಮತ್ತೆ ಒಂದಷ್ಟು ಡ್ರಾಯಿಂಗ್ಗಳನ್ನು ಮಾಡ್ತಾ ಇದ್ದಾನೆ. ಮತ್ತು ನಾನು ಪುಲಾವನ್ನು ಮಾಡ್ತಾ ಇದ್ದೀನಿ, ಯಾಕೆಂದರೆ ಮಕ್ಕಳು ರಜೆ ಮನೆಗೆ ಬಂದ ತಕ್ಷಣ ಏನಾದರೂ ಸ್ಪೆಷಲ್ ಮಾಡು ಅಂತ ಹೇಳ್ತಾರೆ. ಸೊ ಬೆಳಗ್ಗೆನೂ ನಾನಿವತ್ತು ಪೂರಿ ಮತ್ತು ಬಾಜಿ ರಸಾಯನ ಎಲ್ಲ ಮಾಡಿದ್ದೆ. ಹಾಗೆ ಈಗ ಪುಲಾವ್ಗೆ ಇಟ್ಟಿದ್ದೀನಿ. ಮತ್ತು ಹೊರಗಡೆ ಬೇರೆ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇತ್ತಲ್ವ, ಸೊ ಏನಾದರೂ ಬಿಸಿ ಬಿಸಿಯಾಗಿ ತಿನ್ನೋಣ ಅಂತ ಅನಿಸ್ತಾ ಇರುತ್ತೆ ನಮಗೆ ಅನಿಸುತ್ತೆ. ಮತ್ತು ಮಕ್ಳಿಗೆ ಕೇಳಬೇಕಾ ಫ್ರೆಂಡ್ಸ್, ಅವರು ಅಷ್ಟೇ ಮನೇಲಿ ಏನಾದರೂ ಮಾಡು, ಅದ್ರ ಮಾಡು, ಇದ್ರ ಮಾಡು ಹೇಳ್ಕೊಂಡು ಗಲಾಟೆ ಮಾಡ್ತಾ ಇರ್ತಾರೆ. ಈಗ ನೋಡಿ 1:30 ಹೇಳೋಷ್ಟೊತ್ತಿಗೆ ಪುಲಾವು ಕಲರ್ಫುಲ್ ಆಗಿರುವಂಥ ರೈಸ್ ರೆಡಿ ಆಗಿದೆ ಫ್ರೆಂಡ್ಸ್. ಹಾಗೆ ಮೇಲ್ಗಡೆಯಿಂದ ಒಂದು ಸ್ವಲ್ಪ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಸಖತ್ ಟೇಸ್ಟಿಯಾಗಿರುವಂಥ ಪುಲಾವನ್ನು ಈಗ ತಿನ್ನಬೇಕು. ಮತ್ತು ನಾನು ಸದ್ಯದಲ್ಲೇ ಇದನ್ನು ಕೂಡ ಪೋಸ್ಟ್ ಮಾಡ್ತಾ ಇದ್ದೀನಿ, ಹೇಗೆ ಮಾಡೋದು ಅಂತ ಅಂದ್ಬಿಟ್ಟು ನಾನು ಇವತ್ತು ಅದನ್ನು ವೀಡಿಯೋ ಕೂಡ ಮಾಡ್ಕೊಂಡಿದ್ದೀನಿ. ಸೊ ವೀಡಿಯೋ ಮಾಡೋದಕ್ಕೆ ಒಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ. ಮಕ್ಕಳು ಆಯ್ತಾ ಆಯ್ತಾ ಊಟಕ್ಕೆ ಅಂತ ಕೇಳ್ತಾಯಿದ್ರು. ಹಾಗೆ ನೋಡಿ ಮಳೆ ಇನ್ನೂ ಇನ್ನೂ ಹೆಚ್ಚಾಗ್ತಾನೇ ಇತ್ತು ಫ್ರೆಂಡ್ಸ್ ಹೊರಗಡೆಗೆ. ಮತ್ತೇನೆಂದರೆ ಈಗ ನೋಡಿ ನಾವೆಲ್ಲರೂ ಊಟಕ್ಕೆ ಕೂತ್ಕೊಂಡಿದ್ದೀವಿ. ಸೊ ಮಕ್ಕಳು ಅಷ್ಟೇ ತುಂಬ ಇಷ್ಟಪಟ್ಕೊಂಡು ತಿಂದರು, ತುಂಬ ಚೆನ್ನಾಗಾಗಿದೆ ಅಮ್ಮ ಹೇಳ್ಕೊಂಡು. ಮತ್ತು ಸ್ಯಾಟರ್ಡೆ ಸ್ಯಾಟರ್ಡೆ ಏನಾದರೂ ಒಂದು ಸ್ವಲ್ಪ ಸ್ಪೆಷಲ್ ಇರುತ್ತೆ, ಮಕ್ಕಳು ಮನೆಗೆ ಬರ್ತಾರೆ ಊಟ ಮಾಡೋದಕ್ಕೆ ಏನಾದರೂ ಸ್ಪೆಷಲ್ ಇರಲಿ ಅಂತ ಹೇಳ್ಬಿಟ್ಟು. ಹಾಗೆ ನೋಡಿ ನೆಕ್ಸ್ಟ್ ಡೇ ಇದು ಸಂಡೇ ಮಾರ್ನಿಂಗು ಆ್ಯಕ್ಚುಲಿ ಈಗ ನಾವು ಕಾಮರ್ಸ್ ಕಾಲೇಜ್ ಹತ್ರ ಬರ್ತಾ ಇದ್ದೀವಿ ಸಿರ್ಸಿಯಲ್ಲಿ. ಆ್ಯಕ್ಚುಲಿ ಅಂದರೆ ಮಕ್ಕಳಿಗೆ ಒಂದು ಸ್ವಲ್ಪ ಪ್ರಾಕ್ಟೀಸ್ ಆಗಲಿ ಅಂತ ಅಂದ್ಬಿಟ್ಟು IASದು ಒಂದು ಎಂಟ್ರೆನ್ಸ್ ಎಕ್ಸಾಮ್ ಇತ್ತು ಅವತ್ತು, ಸುಜಯ್ ಕೂಡ ಅದಕ್ಕೆ ಕೊಟ್ಟಿದ್ದ. ಸೊ ಅದಕ್ಕೋಸ್ಕರ ಈಗ ಅವನ್ನ ಸುಜಯ್ನ ಇಲ್ಲಿ ಬಿಡೋದಕ್ಕೆ ಅಂತ ಬಂದಿದ್ವಿ. ಹಾಗೆ ಅವನ್ನ ಅಲ್ಲಿ ಬಿಟ್ಬಿಟ್ಟು ನಮಗೆ ಪೇಟೆ ಕಡೆ ಒಂದು ಸ್ವಲ್ಪ ಕೆಲಸ ಇತ್ತು. ಸೊ ಅದಕ್ಕೋಸ್ಕರ ಈಗ ನಾವು ಪೇಟೆ ಕಡೆಗೆ ಹೋಗ್ತಾ ಇದ್ದೀವಿ. ಅಂದರೆ ಅವನಿಗೆ ಒಂದು 2 ಅವರ್ಸ್ ಇತ್ತು ಅದು. ಸೊ ಆ ಟೈಮ್ನಲ್ಲಿ ನಮಗಿರೋಂಥ ಕೆಲಸನೆಲ್ಲ ಮುಗಿಸ್ಕೊಳ್ಳೋಣ ಅಂತ ಈಗ ನಾವು ಹೋಗ್ತಾ ಇದ್ದೀವಿ. ಹಾಗೆ ನಾವು ಪೇಟೆಯಲ್ಲಿ ಕೆಲಸ ಎಲ್ಲ ಮುಗಿಸ್ಕೊಂಡು ಹೋಗ್ತಾ ಇರುವಾಗ ಇಲ್ಲಿ ಈಗ ಹಸಿ ಶೇಂಗಾ ಸಿಗುತ್ತೆ ಅಲ್ವಾ ಫ್ರೆಂಡ್ಸ್, ಎಲ್ಲ ಕಡೆಗೂ ಇದು ಜಾಸ್ತಿ ಬರ್ತಾ ಇರುತ್ತೆ. ಸೊ ಇದನ್ನು ಕೂಡ ಒಂದು ಸ್ವಲ್ಪ ತೊಗೊಂಡು ಹೋಗೋಣ ಹೇಳ್ಕೊಂಡು ತೊಗೊಂಡು ಬಂದಿದ್ದೀವಿ. ಹಾಗೆ ಸಾಯಂಕಾಲ ನಾನು ಇದನ್ನು ಬೇಯಿಸಿದ್ದೀನಿ. ಉಪ್ಪು ಹಾಕಿ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಇದು ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಹಾಗೆ ಈಗ ನಾವು ಎಲ್ಲರೂ ಬಾಲ್ಕನಿಯಲ್ಲಿ ಕೂತ್, ಸಖತ್ ಗಾಳಿ ಬೇರೆ ಇತ್ತು ಫ್ರೆಂಡ್ಸ್, ಕೂತ್ಕೊಳ್ಳೋದಕ್ಕೆ ಕೂಡ ಆಗ್ತಾ ಇರಲಿಲ್ಲ. ಬಾಲ್ಕನಿಯಲ್ಲಿ ನಾವು ಕೂತ್ಕೊಂಡು ಶೇಂಗಾನ ಬಿಸಿ ಬಿಸಿಯಾಗಿ ಚೆನ್ನಾಗಿ ಬೇಯಿಸ್ಕೊಂಡು ಎಲ್ಲರೂ ಕೂತ್ಕೊಂಡು ಮಾತಾಡಿಕೊಂಡು ಶೇಂಗಾ ತಿಂತಾ ಕೂತಿದ್ವಿ, ಹರಟೆ ಹೊಡಿತಾ. ತುಂಬ ಚೆನ್ನಾಗಿರುತ್ತೆ ಈ ರೀತಿ, ಅಂದರೆ ಮಳೆ ಬರ್ತಾ ಇರುವಾಗ ಬಿಸಿ ಬಿಸಿಯಾಗಿ ತಿನ್ನೋದಕ್ಕೆ. ಹಾಗೆ ಎಲ್ಲರೂ ನಾವೀಗ ಶೇಂಗಾ ತಿಂತಾ ಕೂತ್ಕೊಂಡಿದ್ದೀವಿ. ಮತ್ತು ಇತ್ತೀಚೆಗೆ ನಮ್ಮನೆ ಪಕ್ಕದ ಮನೆಯಲ್ಲಿ ಒಂದು ಬೆಕ್ಕನ್ನು ಸಾಕಿದ್ದಾರೆ, ಚಿನ್ನು ಅಂತ. ಅದು ಈಗ ನಮ್ಮನೆಗೆ ಬರೋದಕ್ಕೆ ಸ್ಟಾರ್ಟ್ ಮಾಡಿದೆ ಫ್ರೆಂಡ್ಸ್. ಮಕ್ಕಳಿಗಂತೂ ಗೊತ್ತೇ ಇದೆ ನಿಮಗೆ, ಅವರಿಗೆ ಪ್ರಾಣಿ ಅಂದರೆ ತುಂಬ ಇಷ್ಟ. ಅದರಲ್ಲೂ ಸುಜಯ್ ಅಂತೂ ಯಾವುದಾದ್ರೂ ಒಂದು ಪ್ರಾಣಿ ಸಿಕ್ಬಿಟ್ರೆ ಇಡೀ ದಿನ ಬೇಕಾದರೂ ಅದ್ರ ಜೊತೆಗೆ ಅವನು ಟೈಮ್ ಸ್ಪೆಂಡ್ ಮಾಡ್ತಾನೆ. ಸೊ ಎಷ್ಟೊತ್ತು ಅವನು ಅದ್ರ ಜೊತೆಗೆ ಕೂತ್ಕೊಂಡು ಹಾಗೆ ಅಲ್ಲೇ ಬುಕ್ ತಂದ್ಕೊಂಡು ಓದ್ತಾ, ಒಟ್ಟು ಅದ್ರ ಹತ್ರನೇ ಕೂತ್ಕೊಂಡೇ ಇದ್ದ. ಆಮೇಲೆ ನೋಡಿ ಅದು ಕೂಗ್ತಾ ಇತ್ತು ಒಳಗಡೆ ಬಂದ್ಕೊಂಡು. ಸೊ ಅದಕ್ಕೆ ಹಸಿವೆ ಆಗಿದೆಯೇನೋ, ಅದಕ್ಕೆ ಅದು ಬೇಕೇನೋ ಇದು ಬೇಕೇನೋ ಹೇಳ್ಕೊಂಡು ಸುಜಯ್ ಅಂತೂ ಫುಲ್ ಅದನ್ನು ಒಳ್ಳೆ ನಾವೇನು ವಾಗತಿ ಅಂತ ಹೇಳ್ತೀವಿ ಅಲ್ವಾ, ಅದನ್ನ ಹಾಗೆ ಮಾಡ್ತಾ ಇದ್ದ ಅವನು. ಆಮೇಲೆ ಅದಕ್ಕೆ ಒಂದು ಸ್ವಲ್ಪ ಅಲ್ಲೇ ಹಿಂದ್ಗಡೆ ಯುಟಿಲಿಟಿಗೆ ತೊಗೊಂಡೋಗಿ ಹಾಲನ್ನು ಹಾಕ್ದ. ಸೊ ಹಾಲು ಕುಡಿತಾ ಕೂತ್ಕೊಂಡಿತ್ತು ಅದು. ಒಳ್ಳೆ ಅವನು ಅದು ಬಂದುಬಿಟ್ರೆ ಅಷ್ಟೇ ಫ್ರೆಂಡ್ಸ್, ಇಡೀ ದಿನ ಅದ್ರ ಜೊತೆಗೆ ಟೈಮ್ ಸ್ಪೆಂಡ್ ಮಾಡ್ತಾನೆ. ಹಾಗೆ ಅದ್ರ ಅವನ ಪಕ್ಕಕ್ಕೇ ಕೂಡಿಸ್ಕೊಂಡು ಒಳ್ಳೆ ಬರ್ಕೊಳ್ತಾ ಇದು ಮಾಡೋದೆಲ್ಲ ಅದ್ರ ಹತ್ರನೇ ಮಾಡ್ತಾ ಇರ್ತಾನೆ. ಮತ್ತು ಅದು ಅಷ್ಟೇ, ಒಂದಿನ ಬಂದುಬಿಟ್ರೆ ಹಾಲೆಲ್ಲ ಹಾಕಿ ಪ್ರೀತಿ ಮಾಡಿಬಿಟ್ರೆ ಪುನಃ ಪುನಃ ಬರ್ತಾನೇ ಇರುತ್ತೆ ಅಲ್ವಾ ಫ್ರೆಂಡ್ಸ್. ಇವತ್ತಿನ ವ್ಲಾಗನ್ನು ನೋಡ್ಕೊಂಡು ಬಂದ್ರಿ, ಹೇಗನ್ನಿಸ್ತು ಹೇಳೋದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು, ವ್ಲಾಗ್ಸ್ಗಳು, ರೆಸಿಪಿಗಳನ್ನೆಲ್ಲ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. Thank you for watching.